Vijayapuraದಲ್ಲಿ ಮತ್ತೆ ವಕ್ಫ್ ವಿವಾದದ ಕಿಚ್ಚು ಭುಗಿಲೆದ್ದಿದೆ. ವಕ್ಫ್ ಮಂಡಳಿಯ ವಿರುದ್ಧವೇ ಮುಸ್ಲಿಂ ಮುಖಂಡರು ತಿರುಗಿ ಬಿದ್ದಿದ್ದಾರೆ. ವಿಜಯಪುರ ವಕ್ಫ್ ಮಂಡಳಿಯಲ್ಲಿ ಅಧಿಕಾರಿಗಳದ್ದೇ ಆಟ ಅನ್ನುವಂತ ಪರಿಸ್ಥಿತಿ ಇದೆ. ವಕ್ಫ್ ಅಧಿಕಾರಿಗಳ ವಿರುದ್ಧ ಮುಸ್ಲಿಂ ಮುಖಂಡರು ಈಗ ಬೀದಿಗಿಳಿದಿದ್ದಾರೆ. ವಕ್ಫ್ ಮಂಡಳಿಯಲ್ಲಿ ಅಧಿಕಾರಿಗಳು ವ್ಯಾಪಕವಾಗಿ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅಂತ ಆರೋಪವನ್ನ ಮುಸ್ಲಿಂ ಮುಖಂಡರು ಮಾಡ್ತಾ ಇದ್ದಾರೆ. ವಕ್ಫ್ನಲ್ಲಿ ಭ್ರಷ್ಟಾಚಾರ ಅಂತ ಮುಸ್ಲಿಂ ಮುಖಂಡರೇ ಆರೋಪವನ್ನ ಮಾಡ್ತಾ ಇರೋದು. ಭ್ರಷ್ಟ ಅಧಿಕಾರಿಗಳನ್ನ ಕೆಲಸದಿಂದ ತೆಗೆದು ಹಾಕಿ ಅಂತ ಹೋರಾಟವನ್ನ ನಡೆಸಿದ್ದಾರೆ. ಹಣಕ್ಕಾಗಿ ಮುಸ್ಲಿಂ ಸಮುದಾಯವನ್ನೇ ಒಡಿತಾ ಇದ್ದಾರೆ. ಹಣಕ್ಕಾಗಿ ಕಮಿಟಿಗಳ ಒಳಗೆ ಹೊಸ ಕಮಿಟಿಗಳನ್ನ ರಚನೆ ಮಾಡಲಾಗ್ತಾ ಇದೆ. ಹೊಸ ಕಮಿಟಿ ರಚಿಸಿ ವಕ್ಫ್ ಅಧಿಕಾರಿಗಳು ಗೊಂದಲವನ್ನು ಸೃಷ್ಟಿಸ್ತಾ ಇದ್ದಾರೆ ಅಂತ ಅಧಿಕಾರಿಗಳ ವರ್ತನೆಗೆ ಮುಸ್ಲಿಂ ಮುಖಂಡರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಆಡಿಟರ್ ಮೋಷನ್ ಜಮಖಂಡಿಗೆ ಜಮಖಂಡಿಗೆ ಬೇಕೇ ಬೇಕು,
ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹವನ್ನ ಮಾಡ್ತಿದ್ದಾರೆ.
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ವಕ್ಫ್ ಅಧಿಕಾರಿ ಮೋಷನ್ ಜಮಖಂಡಿಗೆ ಲೋಕಾಯುಕ್ತ ಅಧಿಕಾರಿಗಳಿಗೆ ಲೋಕಾಯುಕ್ತ
ಧಿಕ್ಕಾರ ಧಿಕ್ಕಾರ, ಜಯವಾಗಲಿ. ಕಾಗದ್ ಕೊಡ್ತಾರಲ್ರಿ ಇವರು, ಒಂದು ಕಮಿಟಿ ಫಾರ್ಮೇಟ್ ಮಾಡಿ. ಧಿಕ್ಕಾರ ಧಿಕ್ಕಾರ,
ಭ್ರಷ್ಟ ಆಡಿಟರ್ ಮೋಷನ್ ಜಮಖಂಡಿಗೆ ಭ್ರಷ್ಟ ಆಡಿಟರ್ ಮೋಷನ್ ಜಮಖಂಡಿಗೆ ಜಮಖಂಡಿಗೆ ಬೇಕೇ ಬೇಕು, ಬೇಕೇ ಬೇಕು,
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು.
ವಕ್ಫ್ ಅಧಿಕಾರಿ ಮೋಷನ್. ಬಿಜಾಪುರ ನಗರದಲ್ಲಿ ಒಬ್ಬ ಭ್ರಷ್ಟ ಅಧಿಕಾರಿ ಮೋಶಿನ್ ಜಮಖಂಡಿ ವಕ್ಫ್ ಬೋರ್ಡಿನ ಆಡಿಟರ್ ಆಗಿ ಕೆಲಸ ಮಾಡವ. ಒಂದು ಕಮಿಟಿ ರಿಜಿಸ್ಟರ್ ಮಾಡ್ಲಕ್ಕ 1.5 ಲಕ್ಷ ರೂಪಾಯಿ ಬೇಡಿಕೆ ಇಟ್ಟು ಅದು ತಗೊಳ್ಳುವಾಗ ಲೋಕಾಯುಕ್ತರ ಬಲೆಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕೊಂಡು ಬಿಡಿದ್ದಾನೆ. ಅವ ಇಷ್ಟು ಭ್ರಷ್ಟ ಅದಾನ. ನೀವು ಬಿಜಾಪುರ ಒಳಗೆ ಯಾವ ಕಮಿಟಿ ಒಳಗೆ ಯಾವ ಮಸೂತಿ, ಯಾವ ದರ್ಗಾ, ಯಾವ ಕಬ್ರಸ್ತಾನ್ಗೆ ಹೋದ್ರು ಅಲ್ಲಿ ಎರಡೆರಡು ಕಮಿಟಿ ಮಾಡಿಟ್ಟಾನ. ಯಾರು ನಿಲಾವ್ ಇರ್ತದಲ್ಲ, ಯಾರು ದುಡ್ಡು ಹೆಚ್ಚು ಕೊಡ್ತಾರ ಅವ್ರದ್ದು ಕಮಿಟಿ ಮಾಡ್ತಾನ. ಇವ ಹೆಂಗ ಇಲ್ಲಿ ಬಿಜಾಪುರ ಒಳಗೆ ಬೇರೂರಾನಂದ್ರ 9 ವರ್ಷದಿಂದ ಯಾರು ಇವನ್ಗೆ ಅಳಗಾಡ್ಲಾರ್ದಂಗ ಇವನ್ ಹಿಂದ ದೊಡ್ಡ ದೊಡ್ಡ ಕುಳುಗಳ ಕೈ ಹಚ್ಚಾರ. ಅದ ತಕ್ಷಣ ಇವನ್ನ ಇಂಥವ್ರನ್ನ ಕಿತ್ತು ಹಾಕ್ಬೇಕಂತೇಳಿ ನಾವು ಈ ಮುಖಾಂತರ ಆಗ್ರಹ.
ಕೊಪ್ಪಳದಲ್ಲಿ ಮರಳು ದಂಧೆಕೋರರ ಅಟ್ಟಹಾಸ ಹೆಚ್ಚಾಗ್ತಾ ಇದೆ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಚಾಲಕನ ಮೇಲೆ ಹಲ್ಲೆಯನ್ನ ನಡೆಸಲಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.